ಕರ್ನಾಟಕ ರಕ್ಷಣಾ ವೇದಿಕೆಯ ಸಹಕಾರದಿಂದ ಪಟ್ಟಣದಲ್ಲಿ ನಮಗೆ ಗಿಡ ನೆಡಲು ಸಾಧ್ಯವಾಯಿತೆಂದು ಶ್ರೀ ಹಟ್ಟಿ ರುದ್ರ ಟ್ರಸ್ಟ್ನ ಉಪಾಧ್ಯಕ್ಷ ಜಯಣ್ಣ ಅವರು ಪಟ್ಟಣದಲ್ಲಿ ಪತ್ರಿಕೆಯೊಂದಿಗೆ ಮಾತನಾಡಿದರು. ಹೌದು, ಶ್ರೀ ರುದ್ರ ಟ್ರಸ್ಟ್ ಬಳ್ಳಾರಿ ಅಡಿಯಲ್ಲಿರುವ ಉಪ ಟ್ರಸ್ಟ್ ಆದ ಶ್ರೀ ಹಟ್ಟಿ ರುದ್ರ ಟ್ರಸ್ಟ್ ರಾಯಚೂರು ವತಿಯಿಂದ ಗುರು ತಿಪ್ಪೇರುದ್ರ ಸ್ವಾಮಿ ಆಶೀರ್ವಾದ ಹಾಗೂ ಗುರು ರವಿಶಂಕರ ಸ್ವಾಮಿಯವರ ಸಲಹೆ ಮಾರ್ಗದರ್ಶನ ಸಹಕಾರದೊಂದಿಗೆ ಶುಭಾಶೀರ್ವಾದಗಳೊಂದಿಗೆ ಪ್ರಪ್ರಥಮವಾಗಿ ಪ್ರಕೃತಿ ಮಾತೆಗೆ ಹಸಿರು ಕಾಣಿಕೆ ನೀಡುವುದರೊಂದಿಗೆ ಪ್ರಾರಂಭಿಸುತ್ತಿದ್ದೇವೆ ಅಂತ ಅವರು ಹೇಳಿದರು. ಶ್ರೀ ಗುರು ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯವರ ಪುಣ್ಯಕ್ಷೇತ್ರವಾದ ನಾಯಕನಹಟ್ಟಿಯಲ್ಲಿ ಎರಡು ನೂರು ಗಿಡಗಳನ್ನು ರಸ್ತೆ ಬದಿಗಳಲ್ಲಿ ನೆಡುವ ಮೂಲಕ ಹಾಗೂ ಸುಮಾರು ಐದು ಸಾವಿರ ವಿಧ ವಿಧವಾದ ವೃಕ್ಷದ ಮರದ ಬೀಜಗಳನ್ನು ಕೆರೆಯ ದಂಡದ ಸುತ್ತಲೂ ಹಾಗೂ ಅವಶ್ಯಕತೆ ಇರುವ ದೇವಸ್ಥಾನದ ಆವರಣಗಳಲ್ಲಿ ಬಿತ್ತನೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಎರಡು ನೂರು ಮರಗಳನ್ನು ನೆಡುವ ಮತ್ತು ಐದು ಸಾವಿರ ಬೀಜಗಳನ್ನು ಬಿತ್ತುವ ಕಾರ್ಯಕ್ರಮದಲ್ಲಿ ಶ್ರೀ ರುದ್ರ ಟ್ರಸ್ಟ್ ಬಳ್ಳಾರಿ ಹಾಗೂ ಶ್ರೀ ಹಟ್ಟಿ ರುದ್ರ ಟ್ರಸ್ಟ್ ರಾಯಚೂರಿನ ಎಲ್ಲ ಪ್ರಕೃತಿ ಪ್ರೇಮಿಗಳು ಹಾಗೂ ಆಸಕ್ತಿ ಹೊಂದಿದವರು ಸ್ವ ಇಚ್ಛೆಯಿಂದ ಭಾಗವಹಿಸಿ ಸಹಕಾರವನ್ನು ನೀಡಿದರು. ಈ ಸಂದರ್ಭದಲ್ಲಿ ಹಟ್ಟಿ ರುದ್ರ ಟ್ರಸ್ಟ್ನ ಅಧ್ಯಕ್ಷ ಶ್ರೀ ಮೋಹನ್ ಗೌಡರು ಬಳ್ಳಾರಿ, ಉಪಾಧ್ಯಕ್ಷ ಕೆ ಜಯಣ್ಣ ಹೊಸಪೇಟೆ, ಖಜಾಂಚಿ ಕೆ ಜಯಮ್ಮ ಹೊಸಪೇಟೆ ಹಾಗೂ ಸದಸ್ಯ ಮಾನ್ವಿ ಸುರೇಶ್, ರಕ್ಷಣಾ ವೇದಿಕೆಯ ಹೋಬಳಿ ಅಧ್ಯಕ್ಷ ಮುತ್ತಯ್ಯ ಹಾಗೂ ಹಟ್ಟಿ ರುದ್ರ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಕುಟುಂಬದವರು ಉಪಸ್ಥಿತರಿದ್ದರು. Harish Nayakanahatti, N K S T four news bureau, Chitradurga.
ನಾವು ಹೊಸಪೇಟೆಯವರು. ಇಲ್ಲಿ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ಮಠಕ್ಕೆ ಬಂದಿದ್ದೀವಿ. ಒಂದು ಮೂರು ನಾಲ್ಕು ಸತಿ ಬಂದಿದ್ದೀವಿ. ಅದು ನೆರಳಿಲ್ಲ ಹಾಗೆ ಅಂತ ಹೇಳಿ ನಾವು ಅದಕ್ಕೋಸ್ಕರ ಒಂದು ಇಲ್ಲಿ ಒಂದು ಇನ್ನೂರು ಗಿಡ ನೆಟ್ಟಾಕತ್ತೀವಿ. ಆಮೇಲೆ ಒಂದು ಐದು ಸಾವಿರ ರೂಪಾಯಿ ಐದು ಸಾವಿರ ಬೀಜ ಬಿತ್ತಾಕತ್ತೀವಿ. ಆದ್ದರಿಂದ ಎಲ್ಲರಿಗೂ ಇದಾಗಬೇಕು. ಮತ್ತು ಆಮೇಲೆ ಆಕ್ಸಿಜನ್ ಎಲ್ಲ ಚೆನ್ನಾಗಿ ಇದಾಗ್ತದೆ. ಈ ಕೆಲಸ ಮಾಡಿ.
ಬರಡು ಪ್ರದೇಶ ನಾಯಕನಹಟ್ಟಿ ಅಂದ್ರೆ ಅತಿ ಕಡಿಮೆ ಮಳೆ ಬೀಳುವಂತ ಪ್ರದೇಶ ಅಂದ್ರೆ ನಾಯಕನಹಟ್ಟಿ. ಅಂತ ಪುಣ್ಯಕ್ಷೇತ್ರ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಇವ್ರು ನೋಡ್ಬಿಟ್ಟು ನಮ್ಮ ನಾಯಕನಹಟ್ಟಿಯಲ್ಲಿ ಪುಣ್ಯಕ್ಷೇತ್ರಕ್ಕೆ ಐನೂರು ಗಿಡ ನೆಟ್ಟಿದ್ದಾರೆ ಅಂದ್ರೆ ಅವ್ರು ನಾವು ಮೆಚ್ಕೋಬೇಕು. ಯಾಕಂದ್ರೆ ಈ ಕಾಲದಲ್ಲಿ ಮಳೆ ಇಲ್ದ ಕಾಲದಲ್ಲಿ ಬಂದ್ಬಿಟ್ಟು ಅವ್ರು ಹೊಸಪೇಟೆಯಿಂದ ಬಂದಿದ್ದಾರೆ. ಅವ್ರಿಗೆ ಏನ್ ಬೇಕಾಗಿತ್ತು ಗಿಡ ನೆಟ್ಟದು? ನಮ್ಮವರು ನಾಯಕನಹಟ್ಟಿ ಹೋಬಳಿಯಲ್ಲಿ ಮಸ್ತು ಇದ್ದಾರೆ, ಮಸ್ತು ಟ್ರಸ್ಟ್ಗಳು ಇದ್ದಾವೆ. ಈ ತರ ಮಾಡೋದ್ರಿಂದ ನಮ್ಗೆ ಬಹಳ ಸಂತೋಷ ಅನಿಸ್ತದೆ.